ನಮಸ್ಕಾರ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಯುಗಾದಿ ಹಬ್ಬದ ವಿಶೇಷ ಬಿಸಿ ಬಿಸಿ ಹೋಳಿಗೆ ಹಾಗೂ ಹೋಳಿಗೆ ಕಟ್ಟಿನ ಸಾರು ಈ ದಿನ ನಾನು ಮಗಳ ಮನೆಯಲ್ಲಿದ್ದೀನಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಡುವಂತಹ ಹೋಳಿಗೆ ಕಟ್ಟಿನ ಸಾರಿಗೆ ಏನೇನು ಪದಾರ್ಥ ನೋಡೋಣ ನೋಡಿ ಮೊದಲಿಗೆ ನಾನು ಒಣ ಕೊಬ್ಬರಿ ಕಾಯಿ ತುರಿ ತೊಗೊಂಡಿದ್ದಾರೆ ಜೀರಿಗೆ ಕರಿಬೇವು ಕೊತ್ತಂಬರಿ ಈರುಳ್ಳಿ ಟೊಮೊಟೊ ಚಕ್ಕೆ ಎರಡು ಲವಂಗ ಇದು ಚಕ್ರಮಗ್ಗು ಹೂವು ಅಂತಿರಲ್ಲ ಅದು ಮೆಣಸಿನ ಕಾಳು ಸ್ವಲ್ಪ ಗಸಗಸೆ ಕೊತ್ತಂಬರಿ ಕಾಳು ಇಷ್ಟನ್ನು ಅವರಿಗೆ ಹುರ್ಕೊತಾರೆ ಹುರ್ಕೊಂಡು ಇದ್ರ ಜೊತೆಗೆ ಒಣ ಮೆಣಸಿಕಾಯನ್ನ ಸೇರಿಸ್ತಾರೆ ಒಣ ಮೆಣಸಿಕಾಯಿ ಬೇಡ ಅನ್ನೋರು ಖಾರ ಪುಡಿನಾದ್ರೂ ಹಾಕ್ಬೋದು ಇದಕ್ಕೆ ಈಗ ಎಲ್ಲ ಮಸಾಲೆ ಐಟಮ್ಸು ಹಾಗೆ ಒಣಕಾಯಿ ತುರಿ ಎಲ್ಲವನ್ನು ಸಹ ನಾವು ಫ್ರೈ ಮಾಡ್ತಾಯಿದ್ದೀವಿ ಮೊದಲೇ ಎಣ್ಣೆ ಹಾಕಬೇಡಿ ಫಸ್ಟ್ ಹುರ್ಕೊಳ್ಳಿ ಹುರ್ಕೊಂಡಾದ್ಮೇಲೆ ಎಲ್ಲವನ್ನೂ ಮಿಕ್ಸ್ ಮಾಡ್ತೀವಲ್ಲ ಆವಾಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೋಬೋದು ಮತ್ತೆ ನೋಡಿಲಿ ಕಪ್ದಲ್ಲಿ ಪಾತ್ರೆ ಒಳಗೆ ಬೇಳೆ ಮತ್ತು ಬೆಲ್ಲ ಕುದೀತಾ ಇದೆ ಕಟ್ಟೆಲ್ಲ ಬಸ್ಕೊಂಡಿದ್ದೀವಿ ಆಲ್ರೆಡಿ ಈಗ ಇವನ್ನೆಲ್ಲ ಹುರ್ಕೊಂಡ್ಬಿಡೋಣ ಈಗ ನೋಡಿ ಇವನ್ನ ಮಸಾಲೆ ಐಟಮ್ಸ ಒಂದು ತಟ್ಟೆಗೆ ಹುರಿದು ತೆಗಿತಾಯಿದ್ದೀವಿ ನೆಕ್ಸ್ಟ್ ಏನಪ್ಪ ಅಂತಂದರೆ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಬಿಡೋಣ ನೋಡಿ ಇವನ್ನೂ ಒಂದೇ ಸ್ಪೂನ್ ಎಣ್ಣೆ ಹಾಕಿ ಉಡ್ಕೊಂಬಿಡೋಣ ನೆಕ್ಸ್ಟ್ ನೋಡಿ ಅದೇ ಟೊಮೊಟೊ ಈರುಳ್ಳಿಯಲ್ಲಿ ನಾವೀಗ ಕರಿಬೇವು ಕೊತ್ತಂಬರಿ ಅದನ್ನು ಸಹ ಫ್ರೈ ಮಾಡ್ಕೋಬೇಕು ಚೆನ್ನಾಗಿರುತ್ತೆ ನೀವು ಕೊತ್ತಂಬರಿ ಕಾಳು ಇಲ್ಲದೆ ಇದ್ದರೂ ಪರವಾಗಿಲ್ಲ ಹೆಚ್ಚು ಕೊತ್ತಂಬರಿ ಹಾಕಿ ಸಾರು ಮಾಡಿ ತುಂಬ ಟೇಸ್ಟಿ ಆಗಿರುತ್ತೆ ನೋಡಿ ಹೆಚ್ಚಾಗಿ ಕೊತ್ತಂಬರಿ ಬಳಸಿದಷ್ಟು ಹೋಳ್ಗೆ ಕಟ್ಟಿನ ಸಾರಿಗೆ ತುಂಬ ರುಚಿ ಕೊಡುತ್ತೆ ಅದು ನೋಡಿಗ ಆಲ್ರೆಡಿ ಈಗ ಕರಿಬೇವು ಕೊತ್ತಂಬರಿ ಈರುಳ್ಳಿ ಫ್ರೈ ಆಗಿದೆ ನೆಕ್ಸ್ಟ್ ಏನಪ್ಪ ಒಣಕಾಯಿ ತುರಿ ಹಾಕ್ತಾ ಇದೆ ನೋಡಿ ನೋಡಿಗ ಒಣಕಾಯಿ ತುರಿಗೆ ಅದನ್ನು ಸಪ್ರೇಟಾಗಿ ಹುರಿದಿ ಅಂತಂದ್ರೆ ಬೇಗ ಹೊತ್ತು ಅದು ಅದಕ್ಕೋಸ್ಕರ ನೀವು ಟೊಮೊಟೊ ಮತ್ತು ಈರುಳ್ಳಿ ಜೊತೆಗೆ ಹಾಕಬೇಕಾಗತ್ತೆ ನೋಡಿ ತೀರೆ ಅಂದರೆ ಅದು ಸುಟ್ಟು ವಾಸನೆ ಬರುತ್ತಲ್ಲ ಸಾರಿನ ಟೇಸ್ಟ್ನೇ ಬದಲಾವಣೆ ಬಂದ್ಬಿಡುತ್ತೆ ಕೊನೆಯದಾಗಿ ಜೀರಿಗೆ ಮತ್ತು ಕಸಕಸಿನ ಹಾಕ್ತಾ ಇದೆ ನೋಡಿ ಸೂಪರ್ ಆದಂತಹ ಯುಗಾದಿ ಹಬ್ಬದ ಸ್ಪೆಷಲ್ ಹೋಳಿಗೆ ಕಟ್ಟಿನ ಸಾರು ನೋಡಿ ಈ ರೀತಿ ಒಂದೇ ಹದಕ್ಕೆ ಹುರ್ಕೋಬೇಕಾಗತ್ತೆ ಈಗ ಇದನ್ನೆಲ್ಲ ಹುರಿದು ಒಂದು ತಟ್ಟೆ ತೆಗ್ದಿದ್ದೀವಿ ಇದು ಒಂದು ಸ್ವಲ್ಪ ತಣ್ಣಗಾಗಲಿ ತಣ್ಣಗಾದ ತಕ್ಷಣ ರುಬ್ಕೊಂಬಂದ್ಬಿಡಣ್ಣ ನೋಡಿ ಈಗ ಬೇಳೆ ಮತ್ತು ಕಡಲೆ ಬೇಳೆ ಬೇಯಿಸಿದ್ದು ಮೇಲಿನ ನೀರು ಇರುತ್ತಲ್ಲ ಕಟ್ಟು ಅಂತೀವಿ ನಾವು ಈ ಕಡೆಗೆ ಅದನ್ನು ಕಟ್ಟರೆ ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ ಹುಣಸೆ ಹುಳಿ ನೆನೆ ಹಾಕ್ಕೊಂಡಿದ್ವಲ್ವಾ ಅದನ್ನು ನೋಡಿ ಸೋಸಿ ಕಟ್ಟಲ್ಲೇನೆ ನಾನು ಹಾಕ್ತಾಯಿದ್ದೀನಿ ಸಾಲೆ ಪದಾರ್ಥ ಟೊಮೊಟೊ ಈರುಳ್ಳಿ ಏನು ರುಬ್ಬಿದ್ವಲ್ಲ ನೋಡಿ ಈ ಥರ ಸಣ್ಣಗೆ ಆಗಂಗೆ ರುಬ್ಕೋಬೇಕು ನುಣ್ಣಗೆ ಇಲ್ಲಿ ಈಗಿದ ಪಾತ್ರೆ ಒಳಗೆ ಹಾಕ್ತಾ ಇದ್ದೀವಿ ನೋಡಿ ಹುಳಿ ಮತ್ತು ಕಟ್ಟೆ ಏನಿತ್ತಲ್ಲ ಅದ್ರೊಳಗೆ ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀವಿ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ ನೋಡಿ ಈಗ ಅಚ್ಚ ಖಾರದ ಪುಡಿ ಬ್ಯಾಡಗೆ ಮೆಣಸಿನ್ಕಾಯಿ ತಗೊಂಬಂದು ಪೌಡ್ರ್ ಇದು ಒಣ ಮೆಣಸಿ ಬಳಸ್ತಾ ಇಲ್ಲ ಅದರ ಬದಲಿ ನಾವು ಖಾರ ಪುಡಿ ಹಾಕಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂತಹ ಮೆಥಡ್ ತೋರಿಸ್ತಾ ಇದ್ದೀನಿ ನಾನು ನೋಡಿ ಈ ರೀತಿ ಪಳಪಳ ಕುದಿಯುವಾಗ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ ಒಣ ಮೆಣಸಿಕಾಯಿ ಕರಿಬೇವು ಎಣ್ಣೆ ಮತ್ತು ಸಾಸಿವೆ ತುಂಬ ಈಸಿ ಮೆಥಡಲ್ಲಿ ಒಳಗೆ ಕಟ್ಟಿನ ಸರ್ ಯಾವ ರೀತಿ ಮಾಡಬೇಕು ಹೇಳಿ ಹೇಳಿದ್ದೀನಿ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಟೇಸ್ಟಿ ಆ್ಯಂಡ್ ಈಸಿಯಾಗಿ ಈ ರೀತಿ ಸುಲಭವಾಗಿ ಮಾಡ್ಕೊಳ್ಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿ